ನನ್ನ ನನಗಿದೆ ಅವರು ನಾವು ಇಬ್ಬರು ಬಂದ್ಬಿಟ್ಟು ಇಲ್ಲಿ ಬಂದ್ವಿ ಇಲ್ಲಿಗೆ ಶಾಂತಿವನಕ್ಕೆ ಬಂದ್ವಿ ಶಾಂತಿವನದಲ್ಲಿ ಬಂದು ಬರುವಾಗ ನಾವು ಒಂದು ಮೂರು ಮೂರು ಕಾಲ ಆಗಿರ್ಬೋದು ಬಹುಶಃ ಟೈಮ್ ನೋಡಿಲ್ಲ ನಾವು ಅವತ್ತು ನಮ್ಮ ಒಂದು ಇದ್ರ ಪ್ರಕಾರ ಮೂರು ಮೂರುವರೆ ಒಳಗೆ ಇತ್ತು ಆವಾಗ ನಾವು ಅಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಯಾರೂ ಕಾಣಿಸಿಲ್ಲ ನಮಗೆ ಅಲ್ಲಿ ಗಿಡ ಮರಗಳೆಲ್ಲ ಒಳಗಡೆ ಇದ್ವಲ್ಲ ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತು ಅಂತ ಅನಿಸುತ್ತೆ ಬಟ್ ನಾವು ಹೋಗಿಲ್ಲ ಯಾಕಂದರೆ ನಾವಿಬ್ಬರೇ ಇದ್ದಿದ್ದು ಅದರಿಂದ ಒಳಗಡೆ ಹೋಗಿಲ್ಲ ಇಲ್ಲಿ ಯಾರು ಹೊರಗಡೆ ಬರುವಾಗ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಮಳೆ ಇದ್ದ ಕಾರಣ ನಾವು ಅದ್ರ ಆಪೋಸಿಟಿಗೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ವಿ ಅಲ್ಲಿ ನೆನೆದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಲ್ಲೋ ಕೂತ್ಕೊಂಡ್ವಿ ಮತ್ತೆ ಕಡಿಮೆ ಆದಾಗ ನಾವು ಆ ಕಡೆ ಈ ಕಡೆ ಓಡೋದು ಓಡಾಡೋದು ಮತ್ತೆ ಯಾರ್ಯಾರು ಬರ್ತಾರ ಯಾರನ್ನು ಕೇಳೋದು ಅಂತ ನೋಡ್ತಾ ಇದ್ವಿ ನಾವು ಈ ಥರ ಕೂತ್ಕೊಂಡಿರಬೇಕಾದ್ರೆ ಒಂದು ಮೂರು ಮುಕ್ಕಾಲು ಅಥವಾ ಮೂರು ಐವತ್ತರ ಸಮಯದಲ್ಲಿ ಒಂದಿಬ್ಬರು ಒಂದು ಎರಡು ಬೈಕ್ ಬಂದ್ವಿ ಎರಡು ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಕೂತ್ಕೊಂಡಿದ್ವಿ ಇನ್ನೊಂದು ಬೈಕಲ್ಲಿ ಒಬ್ಬರು ಇದ್ದರು ಮತ್ತು ಇನ್ನೊಂದು ಬೈಕಲ್ಲಿ ಮೂರು ಜನ ಇದ್ದರು ಅವ್ರು ಮೂರು ಜನ ಬಂದ್ಬಿಟ್ಟು ಇರತ್ತಿರ ಏನೋ ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತು ಒಂದು ಬೈಕು ಬಟ್ ಆಮೇಲೆ ಏನಾಯಿತು ಒಂದು ಆಟೋ ಬಂತು ನಾವು ಅಲ್ಲೇ ಕೂತ್ಕೊಂಡಿರಬೇಕಾದ್ರೆ ಅವರೆಲ್ಲ ಸೇರಿಕೊಂಡು ಅಪೋಸಿಟ್ಟು ನಾವು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ ಅದ್ರ ಎದುರುಗಡೆ ಆ ಕಡೆ ಒಂದು ಕಾಲದಲ್ಲಿ ಅವರು ಹೋಗ್ತಾಯಿದ್ರು ಹೋಗಿ ಬರೋದು ಮಾಡ್ತಾಯಿದ್ರು ಎಲ್ಲಿ ಅಂದರೆ ಅಲ್ಲಿಂದ ಒಂದು ಟೂ ಹಂಡ್ರೆಡ್ ಏನೋ ಇರ್ಬೋದು ಅಲ್ಲಿಗೆ ಏನು ಒಂದು ಡಿಸ್ಟೆನ್ಸು ಅಲ್ಲಿಂದ ಅಲ್ಲಿಗೆ ಓಡಾಡೋದು ಬೈಕಲ್ಲಿ ಈ ಕಡೆ ಬರೋದು ಹಂಗೆ ಮಾಡೋದು ಎಲ್ಲ ಅವರು ಮಾಡ್ತಾಯಿದ್ರು ಸರಿ ನಾವು ಅವ್ರನ್ನ ಕೇಳೋದ ಅಂತ ನಾವು ನೋಡ್ತಾಯಿದ್ವಿ ಬಟ್ ಅವರೇ ಬಂದರು ನಮ್ಮ ಹತ್ರ ಅವರೇನು ಅಂದರೆ ಅವ್ರ ಭಾಷೇಲಿ ಏನೇನೋ ಮಾತಾಡಿಕೊಂಡು ಅವರೇ ನಮ್ಮ ಹತ್ರ ಬಂದರು ಅದರಲ್ಲಿ ಒಬ್ಬ ಯಾರು ಅಂದರೆ ತೊದಲ ತೊದಲಿಸ್ಕೊಂಡು ಮಾತಾಡ್ತಿದ್ದವನು ಅವ್ರು ಬಂದ್ಬಿಟ್ಟು ಆಂಟಿ ನೀನು ನೀವು ಇದೇ ಥರ ಮಾತಾಡಿದ್ದು ನಮ್ಮ ಹತ್ರ ಎಲ್ಲ ಮಾತೂ ಇದೇ ಥರ ಫಸ್ಟು ಸ್ಟಾರ್ಟಿಂಗು ವರ್ಡಲ್ಲೇ ಒಂದು ಅಕ್ಷರವನ್ನು ತೊದಲು ಮಾಡೋದು ಮತ್ತು ಇದೇ ರೀತಿ ಮಾತಾಡಿಸ್ಕೊಂಡು ನೀವು ಎಲ್ಲಿಂದ ಬಂದಿದ್ದೀರಿ ಅನ್ನೋದನ್ನು ಕೇಳಿದೆ ನಮಗೆ ಯಾಕಪ್ಪ ನಿಮಗೆ ಏನು ಹೇಳಿದ್ರು ನಾನು ಆಟೋ ಇತ್ತಲ್ಲ ಅದಕ್ಕೇನು ಕ ಕರಿತದೆ ಅಂತ ಇಲ್ಲ ನಾವಿಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆಯಲ್ಲ ಇಲ್ಲಿ ಇಲ್ಲಿಗೆ ನಾವು ಒಂಚೂರು ಡಾಕ್ಟ್ರ್ ನೋಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ವಿ ಅದಕ್ಕೆ ಡಾಕ್ಟ್ರ್ ಈಗ ಇಲ್ಲವಲ್ಲ ಇಲ್ಲಿ ನೀವು ಯಾಕೆ ಕಾಯಿತಾ ಕೂತಿದ್ದೀರಾ ಅವ್ರದೇ ಆದ ಭಾಷೆ ನೀವು ಯಾಕೆ ಇಲ್ಲಿ ಕಾಯ್ತಾ ಕೂತಿದ್ದೀರಾ ಡಾಕ್ಟ್ರ್ ಇಲ್ಲಿ ಇಲ್ಲ ನೀವು ಇನ್ನೂ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳಿದ್ದೆ ಅಲ್ಲಿ ಎಲ್ಲ ಹೋಗಿ ತೋರಿಸ್ಕೊಬೋದಿಲ್ಲ ಅಂತ ತೊದಲು ನೋಡಿಲ್ಲೇ ಅವನಿಗೆ ಹೇಳ್ದೆ ಆವಾಗ ನಾವು ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ವಿ ಆಮೇಲೆ ಸರಿ ಇವರು ಇನ್ನೊಂದು ಕಾರ್ನರಲ್ಲಿ ಹೋಗಿ ನೀವು ಕಾರ್ನರ್ ಅಂದರೆ ಅಲ್ಲಿ ಒಂಚೂರು ಕ್ರಾಸ್ ಇರುತ್ತೆ ರೋಡು ಅಲ್ಲೇ ಹೋಗಿ ನಿಂತ್ಕೊಂಡ್ರು ಮತ್ತು ಯಾರಿಗೋ ಕಾಲ್ ಮಾಡಿದ್ರು ಮತ್ತು ಹೋಗೋದು ಇವರು ಟೂ ವೀಲರಲ್ಲಿ ಬಂದಿದ್ದ ಇಬ್ಬರು ಮಾತ್ರ ಅಲ್ಲೇ ನಿಂತ್ಕೊಂಡಿದ್ರು ಅವನಿಗೆ ಸ್ವಲ್ಪ ಮುಖ ದಪ್ಪ ಇತ್ತು ಇನ್ನೊಬ್ಬ ಬಂದು ನಾರ್ಮಲ್ ಮನುಷ್ಯ ಅವನು ಇದಿರಲಿಲ್ಲ ಒಂದು ಏನು ಐದುವರೆ ಅಡಿ ಅಷ್ಟು ಎತ್ತರ ಇದ್ರು ಎಲ್ಲರೂ ಈ ಒಬ್ಬ ಕುಳ್ಳ ಇದೆ ನಮ್ಮನ್ನು ಒಂದು ಸ್ವಲ್ಪ ಆಮೇಲೆ ಬಂದ್ಬಿಟ್ಟು ಇವ್ರಿಗೆ ನಾನು ಇವ್ರಿಗೇನು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಈ ಅಪ್ಪನಿಗೆ ಮತ್ತೆ ಅವರಿಬ್ಬರು ಬಂದರು ಟೂ ಒಂದು ಇಬ್ಬರು ಬಂದಿದ್ರಲ್ಲ ಒಂದು ಬೈಕಲ್ಲಿ ಅವರಿಬ್ಬರು ಬಂದರು ಅವರು ಬಂದ್ಬಿಟ್ಟು ಆಂಟಿ ನೀವು ಹೋಗ್ಬಿಡಿ ಇಲ್ಲಿ ಕೂತ್ಕೋಬಾರ್ದು ಯಾರೂ ಜನ ಇಲ್ಲ ಇಲ್ಲೆಲ್ಲ ಬರಲ್ಲ ಲೇಡೀಸೇ ಇದ್ದೀರಿ ಇಬ್ಬರು ಯಾಕೆ ಇಲ್ಲಿ ಕೂತಿದ್ದೀರಾ ಓಟೋಗ್ಬಿಡಿ ಇಬ್ಬರು ಆಯಿತು ಹೋಗ್ತೀವಿ ಬಿಡಿ ನಾವು ಅಂತ ಹೇಳಕ್ ಸರಿ ಅಂದ್ಬಿಟ್ಟು ಆಮೇಲೆ ಇವನೇನು ಮಾಡ್ದೆ ಈಗ ತೊದಲ ಇದ್ನಲ್ಲ ಅವನೇ ಬಂದ್ಬಿಟ್ಟು ಏನು ಮಾಡ್ದೆ ಒಂದು ಕಾಲ್ ಮಾಡ್ತಾ ಇದ್ದ ಅದನ್ನು ಮಾಡ್ತಿದ್ದೆ ನಾನು ಕಾಲ್ ಮಾಡಿಬಿಟ್ಟು ಅವ್ರ ಭಾಷೆಯಲ್ಲಿ ನಿಚ್ಚು ನಿಚ್ಚು ಇಲ್ಲಿ ಇಲ್ಲಿ ಯಾರೋ ಒಂದು ಇಬ್ಬರು ಲೇಡೀಸ್ ಇದ್ದಾರೆ ಅವ್ರ ಭಾಷೆಯಲ್ಲಿ ಹೇಳಿದೆ ಆದರೆ ಲೇಡೀಸು ಅಂತ ಹೇಳಿದಾಗ ನಮ್ಮನ್ನೇ ಅಂತ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಯಿತು ಬಟ್ ಇದ್ದಾರೆ ಇವ್ರು ಹೋಗ್ತಾ ಇಲ್ಲ ಇಲ್ಲೇ ಇದ್ದಾರೆ ಅಂತ ಅವ್ರಿಗೆ ಯಾರಿಗೂ ಕಾಲ್ ಮಾಡಿದ್ರು ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ ಇವ್ರು ಯಾಕೋ ನಮ್ಮನ್ನು ಬಲವಂತವಾಗಿ ಹೋಗಿ ಹೋಗಿ ಅಂತ ಇದ್ದಾರೆ ಏನೋ ಗೊತ್ತಿಲ್ಲ ನಡಿಗೆ ಆಮೇಲೆ ಅವನೇನು ಹೇಳ್ದ ಆಟೋದಲ್ಲಿ ಬಿಟ್ಟು ನಾವು ನಿಮ್ಮನ್ನ ಅಂತ ಕೇಳಿದ್ರು ಇಲ್ಲಪ್ಪ ನಾವಿಲ್ಲಿ ಡಾಕ್ಟ್ರ್ ನೋಡ್ಬೇಕಂತ ಬಂದಿದ್ದೀವಿ ನಾವು ಹೋಗ್ತೀವಿ ನಮಗೆ ಗೊತ್ತಿದೆ ನಾವು ಬಂದವರಲ್ವ ಹೋಗ್ತೀವಿ ಆದರೂ ಇಲ್ಲ ನಡೀರಿ ನಾವು ಬಿಟ್ಟು ಕೊಡ್ತೀವಿ ನಿಮ್ಮದು ದುಡ್ಡೇನು ಕೊಡಬೇಡಿ ಅಂತೆಲ್ಲ ಹೇಳಿದ್ರು ಬಟ್ ಇವರು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ ನಾವು ಸ್ವಲ್ಪ ಡೌಟ್ ಬಂತು ನಾವೇನು ಇವ್ರಿಗೆ ಪರಿಚಯ ಇದ್ದವರಲ್ಲ ಎಂಥದ್ದು ಇಲ್ಲ ಇವ್ರು ಯಾಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ ಸರಿ ಅಂದ್ಬಿಟ್ಟು ಹಿಂಗೆಲ್ಲ ಹೇಳ್ಬಿಟ್ಟು ನಾವು ಹೋಗ್ಲಿಲ್ಲ ಅಂತೇಳಿ ಅವ್ರವರು ಮಾತಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಬ್ಬರು ಕಾಲ್ ಮಾಡಿದ್ರು ಅದೇ ಅವ್ರಿಗೇನೆ ನಿಚ್ಚು ನಿಚ್ಚು ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಿದ್ರು ಇದು ಇದನ್ನು ನಾನು ಮರ್ತಿದ್ದೆ ಆಮೇಲೆ ನನಗೆ ಕಾಶಾಯಿತು ಆಮೇಲೆ ಅವರು ಅಲ್ಲಿಂದ ಏನು ರಿಪ್ಲೈ ಬಂತೋ ಗೊತ್ತಿಲ್ಲ ಇವರೆಲ್ಲ ಸ್ಪ್ರೆಡ್ ಆದರು ಆ ಕಡೆ ಈ ಕಡೆ ಹೊರಟೋದ್ರು ಹೊರಟೋಗಿ ಏನು ಮಾಡಿದ್ರು ಅಂದರೆ ಅಲ್ಲಿ ಒಂದು ಸುಮಾರು ಅದೇ ಇಲ್ಲಿಂದ ನಾವು ಗೇಟಿಂದ ಇಲ್ಲಿವರೆಗೆ ಬಂದ್ವಲ್ಲ ಮೇಯ್ನ್ ಗೇಟಿಂದ ಇಲ್ಲಿವರೆಗೆ ಬಂದ್ವಲ್ಲ ಅಲ್ಲಿಂದ ಸ್ವಲ್ಪ ಇನ್ನೊಂಚೂರು ಮುಂದೆ ಅನಿಸುತ್ತೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಿದ್ರು ಅಲ್ಲಿ ಆಮೇಲೆ ಅದಕ್ಕಿಂತ ಮುಂಚೆನೆ ಇವ್ರು ಹೋಗುವಾಗ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಸೇರಿಕೊಂಡ ಅವನು ಅಂದರೆ ಅಲ್ಲೇ ಇದ್ದ ಮೋಸ್ಟ್ಲಿ ಅವನು ಅಂತ ಅನಿಸುತ್ತೆ ಅಂದರೆ ಕೂಡ್ಲಿಗೆ ದಪ್ಪಗೆ ಒಂದು ವ್ಯಕ್ತಿ ಇದ್ದವನು ಅವನು ಲುಂಗಿ ಹಾಕೊಂಡಿದ್ದ ಸರಿ ಇವರೆಲ್ಲ ಯಾಕೋ ನಾನು ಅವ್ರ ಕಡೆ ಎಲ್ಲ ನೋಡಿದೆ ಆಟೋನು ಹೋಗಿ ಅಲ್ಲಿ ನಿಂತ್ಕೊಂತು ಆಟೋ ಹೋಗಿ ಅಲ್ಲಿ ನಿಂತ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತು ಮತ್ತು ಎರಡು ಬೈಕ್ಗಳು ಅಲ್ಲೇ ನಿಂತ್ಕೊಂಡು ಬಟ್ ಇವರೆಲ್ಲರೂ ಅಲ್ಲಿ ಸೇರಿಕೊಂಡ್ರು ಸೇರಿಕೊಂಡಾಗ ನಾವೇನು ಮಾಡಿದ್ವಿ ನಮ್ಮ ಅಜ್ಜಿ ಇದ್ರಲ್ಲ ಅವ್ರಿಗೊಂದು ನೇಚರ್ ಕಾರ್ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಮರ ಇತ್ತು ಅಲ್ಲಿ ಆ ಮರದ ಹತ್ರ ಹೋಗೋಣ ಅಂತ ಹೇಳಿದ್ರು ಅವರಲ್ಲಿ ಕೂತ್ಕೊಂಡ್ರು ಅಲ್ಲಿ ಹೋದಾಗ ನಾನು ನಿಂತ್ಕೊಂಡಿದ್ದೆ ನಿಂತ್ಕೊಂಡಾಗ ಜೋರಾಗಿ ಕರ್ಕಶವಾಗಿ ಕೂಗಂತ ಸೌಂಡ್ ಬಂತು ನನಗೆ ಆ ಸೌಂಡ್ ಬಂದಾಗ ಮರದ ಕಡೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಒಂದು ಕಾರ್ ಕಾರ್ ಬಂತು ಬಣ್ಣದ ಕಾರ್ ಬಂತು ದೊಡ್ಡ ಕಾರು ಒಳ್ಳೆ ಕಾರು ಅಲ್ಲಿ ಬಂದಾಗ ಅಲ್ಲಿ ಒಂದು ಅಂದರೆ ಅದಕ್ಕಿಂತ ಮುಂಚೆನೇ ಏನಾಯಿತು ಅಂದರೆ ನಾವಿಲ್ಲಿ ಬಂದಾಗ ಇವರು ಬರೋಕ್ಕೆ ಮುಂಚೆನೇ ಇವರು ನಮ್ಮನ್ನು ಮಾತಾಡಿಸಿ ಅಲ್ಲಿ ಹೋದ್ಮೇಲೆ ಹುಡುಗಿ ಛತ್ರಿ ಇಟ್ಕೊಂಡು ಹೋದ್ವಿ ಒಂದು ಹುಡುಗಿ ಛತ್ರಿ ಇಟ್ಕೊಂಡು ಹೋಗಿದ್ದು ಆ ಹುಡ್ಗಿನ ನಾವು ನೋಡಿದ್ವಿ ನಾನು ನೋಡ್ದು ಏನಕ್ಕೆ ಅಂದರೆ ಆ ಹುಡ್ಗಿ ನನ್ನ ಸೋದರತೆ ಮಗಳ ಮಗಳ ಥರ ಇಲ್ಲು ಹುಡುಗಿ ನೋಡಿ ಕೆಂಚಮ್ಮ ಅವರು ನಮ್ಮ ಜ್ಯೋತಿ ಥರ ಇದಲ್ವ ಇದ್ದಾಳಲ್ವ ಹುಡುಗಿ ನಾನು ಹಂಗೆ ಅಂದ್ಕೊಬಿಟ್ಟೆ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಕೂಡ ನಾನು ಹೇಳಿದೆ ಆವಾಗ ಆವಾಗ ಒಂದೆರಡು ಸೆಕೆಂಡ್ ಅವ್ರು ಹುಡ್ಗಿನೇ ನೋಡಿದೆ ಚೆನ್ನಾಗಿರ್ಲಿ ಹುಡುಗಿ ಅಂತ ಅಬ್ಸರ್ವ್ ಮಾಡಿದೆ ಆಮೇಲೆ ಸರಿ ಇವರೆಲ್ಲ ಹೋದರು ಅಂದರೆ ಅವ್ರು ಮುಂಚೆನೇ ಹೊರಟೋಗಿಬಿಟ್ರು ಇವಳು ಬರ್ತಾ ಏನೋ ಮೆಸೇಜ್ ಬಂತೇನೋ ಅವ್ರು ಅಲ್ಲಿಗೆ ಆ ಕಡೆ ಹೊರಟೋಗ್ಬಿಟ್ರು ಇಲ್ಲಿ ಬಿಟ್ಟು ಈ ಜಾಗ ಬಿಟ್ಟು ಸರಿ ನಾವು ಈಗ ಈ ಕಡೆ ಹೋದ್ವಲ್ಲ ಮರದತ್ರ ಆಮೇಲೆ ಹೋಗಿದ್ದು ನಾವು ಹೋದಾಗ ಆ ಒಂದು ಸೌಂಡು ಜೋರಾಗಿ ಆ ಅಪ್ಪ ಅಮ್ಮ ಅಂತ ಏನೋ ಒಂದು ಸೌಂಡ್ ಬಂತು ಬರುವಾಗ ಹಿಂಗೆ ತಿರ್ಗಿ ನೋಡಿದೆ ಇಲ್ಲಿ ಹೋಗಿದ್ದು ಹುಡುಗಿನೇ ಅಲ್ಲಿ ಇನ್ನು ಬಲಾಗ ಹುಡುಗಿ ಈ ಥರ ಜಡೆ ಆಡ್ತಾ ಇದ್ದಾಳೆ ಬಟ್ ಅವರು ಎಳಿತಾ ಇದ್ದಾರೆ ಆಮೇಲಿಂದ ಹುಡುಗಿ ಛತ್ರಿ ಕೆಳಗಡೆ ಬೀಳ್ತು ಮತ್ತು ಒಂದು ಖರ್ಚಿಪ್ಪ ಏನಕ್ಕೆ ಬೀಳ್ತು ಈ ಹುಡುಗಿ ಕಡೆಯಿಂದ ಬೀಳ್ತೋ ಅವ್ರ ಕೈಲೇ ಇತ್ತು ಅದು ಗೊತ್ತಿಲ್ಲ ಆಮೇಲೆ ಹುಡುಗಿ ಕೈನ ಹಿಂದಗಡೆ ತಿರು ಹೋದರು ಅದಾದಮೇಲೆ ಏನೂ ಗೊತ್ತಿಲ್ಲ ಬಾಯಿ ಮುಂಚಿದ್ರೆ ಏನು ಮುಚ್ಚಿದ್ರೆ ಗೊತ್ತಿಲ್ಲ ಸೌಂಡ್ ಬರಲಿಲ್ಲ ಬಟ್ ನಾನು ಆ ಕಡೆ ಓಡ್ತಾ ಇದ್ದೆ ಇನ್ನೊಂದು ಇನ್ನೊಂದು ಅಷ್ಟು ದೂರ ಹೋಗಬೇಕು ಅಷ್ಟರಲ್ಲಿ ಹುಡುಗಿನ ಕಾರೊಳಗೆ ಕಾರೊಳಗೆ ದಬ್ಬಿದ್ರೆ ಒಳಗೆ ದಬ್ಬಿದ್ರೂ ಗೊತ್ತಿಲ್ಲ ಆದರೆ ಆ ಕಾರು ಹೋಯ್ತು ಆಮೇಲೆ ಕಾರಿಂದೆ ಆಟೋ ಹೋಯಿತು ಪಾಸಾಗ್ಬಿಡ್ತು ಪಾಸಾಗ್ಬಿಟ್ಟಾಗ ಇನ್ನೊಬ್ಬ ಅಲ್ಲಿ ಇದ್ದ ಅವನು ಅದೇ ತಪ್ಪಿಗೆ ಕುಡ್ಲಿಕ್ಕೆ ಇದ್ನಲ್ಲ ವ್ಯಕ್ತಿ ಅವನನ್ನು ಕೇಳಿದೆ ನಾನು ಏನು ಈ ಥರ ಎಲ್ಲ ಅವನು ಈ ಕಡೆ ನನ್ನ ಏನು ನಾವು ಬಂದುಬಿಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಅವನಲ್ಲಿ ವೆಯ್ಟ್ ಮಾಡ್ತಿದ್ದಾನೆ ಅವ್ರು ಅವರು ಹೊರಟೋದ್ಮೇಲೆ ಇವನು ಬಂದ್ಬಿಟ್ಟು ನಮ್ಮನ್ನು ಕೇಳಿದೆ ಅಲ್ಲ ಇವನು ಇದ್ದ ನಾನು ಅವನನ್ನ ಕೇಳಿದೆ ಅಲ್ಲ ಹುಡುಗಿ ಯಾಕೆ ಹಂಗೆ ಆ ಥರ ಕಿರಿಸ್ಕಂತು ಮತ್ತೆ ಅವರೆಲ್ಲ ಸೇರಿಕೊಂಡು ಈ ಥರ ಎಲ್ಲ ಮಾಡಿದ್ರು ಹುಡ್ಗಿಗೆ ಯಾವ ಕಡೆ ಹೋಯಿತು ಎಲ್ಲೂ ಹೋಯ್ತು ಏನಾಯ್ತು ಅಂತ ನಾವು ಕೇಳಿದ್ವಿ ಏ ಇಲ್ಲ ಅದು ಅವ್ರ ಮನೆಯಿಂದ ಏನೋ ಬೇಜಾರಲ್ಲಿ ಬಂದಿತ್ತು ಅದಕ್ಕೆ ಅವರು ಆ ಮನೆಯವರು ಬಂದು ಕರ್ಕೊಂಡು ಹೋದರು ಕರ್ಕೊಂಡು ಹೋಗೋಕೆ ಯಾಕೆ ಇಷ್ಟೊಂದೆಲ್ಲ ಏನು ಮಾಡಿದ್ರು ಮತ್ತು ಜೋರಾಗಿ ಕಿರಿಸ್ಕೊಂಡ್ಲೋಳು ಬೇಜಾರಿದ ಬಂದರೆ ಅವ್ರ ಮನೆಯವರೇ ಬಂದಿರೋರು ಆಗಿದ್ರೆ ಕಿರ್ಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೇಳಿದಾಗ ನಿಮಗೆ ಯಾಕೆ ಬೇಕದು ನೀವು ಯಾವ ಊರು ನೀವು ಎಲ್ಲಿಂದ ಬಂದ್ರಿ ನೀವು ಸುಮ್ಮನೆ ಹೋಗಿ ನಿಮಗೆ ಯಾಕೆ ಬೇಕದೆಲ್ಲ ಅಂತ ಆಯಪ್ಪ ಹೇಳ್ದೆ ಕೊಳ್ಳಗಿದವನು ಸರಿ ನಾವು ಹಂಗೆ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಲ್ಲೇ ನಿಂತಿದ್ದೀವಿ ಒಂದೆರಡು ಸೆಕೆಂಡ್ ಆ ಕಡೆನೇ ನೋಡ್ತಾ ಆ ಕಡೆ ಈ ಕಡೆ ನೀವು ಹೋಗಿ ಈಗ ಅಂತ ಅವನು ಹೇಳ್ದ ಸರಿ ಅಂದ್ಬಿಟ್ಟು ನಾವು ಆ ಕಡೆಯಿಂದ ನಡ್ಕೊಂಡು ಬಂದು ಮುಂದೆ ಬಂದು ನಾವು ಸುಮ್ಮನೆ ವ್ಯರ್ಥ ಆಯ್ತಲ್ಲ ಇಲ್ಲಿ ಬಂದು ಇದು ವೇಸ್ಟ್ ಆಯಿತು ಅಂತ ಕೇಳಿಕೊಂಡು ಮತ್ತು ನಾವು ಅಲ್ಲಿಂದ ಬಂದು ಬಸ್ ಹತ್ಕೊಂಡು ಸುಬ್ರಹ್ಮಣ್ಯ ಹೋಗಿ ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ನಾವು ವಾಪಸ್ ಬಂದ್ವಿ ನೈಟು ಅಂದರೆ ಅದ್ರ ನಾಳೆ ಬೆಳಗ್ಗೆ ನಾವು ಬಂದ್ವಿ ಒಂಬತ್ತನೇ ತಾರೀಕಿದು ಇದು ನಡೆದಿದ್ದು ಒಂಬತ್ತನೇ ತಾರೀಕಲ್ಲಿ ಮತ್ತು ಹತ್ತನೇ ತಾರೀಕು ನಾವು ಆಲ್ರೆಡಿ ಮಂಡ್ಯದಲ್ಲಿ ಇದ್ವಿ ಆವಾಗ ಅಲ್ಲಿಂದ ಬರೋ ಅಷ್ಟೇ ನಾವೇನು ತಿಳ್ಕೊಂಡ್ವಿ ಅಂದರೆ ಅದು ಏನಾಯ್ತು ಏನೋ ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿದ್ವಿ ಆದರೆ ಆಮೇಲೆ ನಮ್ಗೆ ಅನ್ನಿಸ್ತು ಏನೋ ಅಲ್ಲಿ ವಿಚಾರ ಏನೋ ನಮ್ಗೆ ಗೊತ್ತಿಲ್ಲ ನಾವೇನು ಯಾರಿಗೇನು ಹಂಗೂ ನಾವು ಏನಾರು ಆಗಿರೋ ಹಂಗೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ಬೋದಾಗಿತ್ತು ಅಂತ ನಾವು ಮಾತಾಡ್ಕೊಂಡ್ವಿ ಅಯ್ಯೋ ಅವ್ರ ಅಜ್ಜಿ ಅಯ್ಯೋ ಮೇಡಮ್ ನೀವು ಯಾಕೆ ಅದೆಲ್ಲ ತಲೆ ಕೆಡ್ಸ್ಕೊತೀರಿ ಅಲ್ಲಿ ಏನಾಯ್ತು ನಡೆದಿ ನಮ್ಮ ಕೊಡಗ ನಾವು ಹೋಗುವ ಅಂತ ಇವ್ರು ಹೇಳಿದ್ರು ಸರಿ ಅಂದ್ಬಿಟ್ಟು ನಾವು ಬಂದುಬಿಟ್ವಿ ಬಂದುಬಿಟ್ಟಾಗ ನಾನು ಅಲ್ಲಿ ಅದು ಅಲ್ಲಿಗೆ ಒಂದು ಎರಡು ಮೂರು ದಿವಸ ಬಂದು ಇವರು ಇವರು ಅಕ್ಕ ಇವರು ಇವ್ರ ಹತ್ರ ಎಲ್ಲ ಹೇಳ್ಕೊಂಡೆ ನಾನು ಈ ಥರ ಆಯಿತು ಅಲ್ಲಿ ಧರ್ಮಸ್ಥಳ ಅಂತೂ ಹೋದಾಗ ಒಂದು ಮಗುನ ಹುಷಾರು ಎಲ್ಲರೂ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ ಹಾಗೆ ಹೇಗೆ ಅಂತ ಯಾಕಂದರೆ ಇವರ ಅಣ್ಣನ ಮಕ್ಳು ಎಲ್ಲರು ಹೆಣ್ಮಕ್ಳಿದ್ರು ಅದಕ್ಕೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೆ ಆಮೇಲೆ ಒಂದು ಐದಾರು ದಿವಸ ಆದಮೇಲೆ ಅದನ್ನು ಬಿಟ್ಟಾಗ್ತದೆ ನಾನು ಅದ್ರ ಗೋಜಿಗೆ ಹೋಗಲಿಲ್ಲ ತಲೆಯಿಂದ ತೆಗ್ದಾಕೊಟ್ಟು ಸುಮ್ಮನೆ ನಮ್ಮ ನಮ್ಮ ದಿವಸನಾಗಿದ್ದು ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಇದು ಅಂದರೆ ನಮಗೆ ಆವಾಗ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿಲ್ಲ ಆಮೇಲೆ ಇದು ಟಿ ವಿ ಅಂತೂ ನಮ್ಮ ಮನೇಲಿ ಇಲ್ವೇ ಇಲ್ಲ ಹಾಗಾಗಿ ನನಗೆ ವಿಚಾರಗಳು ಏನು ಇದು ಎಲ್ಲೂ ಬೆಳಕಿಗೆ ಬರಲಿಲ್ಲ ಮೋಸ್ಟ್ಲಿ ಇವ್ರು ಏನಾರು ಅನೌನ್ಸ್ ಮಾಡಿ ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ ಕೊಟ್ಟಿದ್ದಿದ್ರೆ ನಾನು ನಾನು ಯಾರಿಗೂ ಯಾರ ಮಾತ್ರ ಯಾವತ್ತೂ ಕೇಳೋದೊಳಲ್ಲ ಮೋಸ್ಟ್ಲಿ ನಾನು ಆಗಲೇ ಬಂದು ಧರ್ಮಸ್ಥಳಕ್ಕೆ ನಾನು ವರದಿ ಒಪ್ಪಿಸ್ತಿದ್ದೆ ಏನೋ ಗೊತ್ತಿಲ್ಲ ಬಟ್ ಇದನ್ನೆಲ್ಲ ನನಗೆ ಯಾವುದು ಗೊತ್ತಾಗ್ದಂಗೆ ಆಯಿತು ನಡುವೆ ಪರದೆ ಹೇಳ್ದಂಗೆ ಆಯಿತು ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇವರು ಸರ್ ಇದೆಲ್ಲ ಕೊಟ್ಟಾಗ ಮತ್ತು ಯಾವುದೇ ಚಾನಲಲ್ಲಿ ಈ ಥರ ಎಲ್ಲ ಬಂದಾಗ ಹೌದು ಈ ಹುಡುಗಿನ ನಂಗೆ ನನ್ನ ಪ್ರಾಶ ಆಯಿತು ಆವತ್ತು ನಾವು ಹೋಗಿದ್ವಿ ಯಾಕೆ ಅವತ್ತು ಹೋಗಿದ್ವಿ ಅಂದರೆ ಅವತ್ತು ನಮ್ಮ ತಂದೆ ಯಾವತ್ತೂ ಪ್ರತಿ ವರ್ಷವೂ ಹೋಗ್ತಾಯಿದ್ರು ಧರ್ಮಸ್ಥಳಕ್ಕೆ ಅದಕ್ಕೆ ನಾನು ಆವತ್ತು ನಮ್ಮ ತಂದೆಯದು ಇದು ಒಂದು ಸತ್ತ ಒಂದು ವರ್ಷಕ್ಕೊಂದು ಸಾರಿ ಏನೋ ಮಾಡ್ತಾರಲ್ಲ ಆವತ್ತಿನ ದಿವಸ ಅಲ್ಲಿಗೆ ನಾನು ಹೋಗಿದ್ದೆ ನಮ್ಮ ತಂದೆ ಹೆಸರು ಏನೇನು ಕಣಕ್ಕೆ ಆಗ್ಬೇಕಂತ ಆಗ ಅದನ್ನು ಮುಗಿಸ್ಕೊಟ್ಟ ಆಮೇಲೆ ಆ ಥರ ಅದು ನೆನಪು ನನಗೆ ಚೆನ್ನಾಗಿದೆ ಎಂಟನೇ ತಾರೀಕು ನಾನು ಹೋಗಿದ್ದು ಒಂಬತ್ತನೇ ತಾರೀಕಲ್ಲಿ ಹತ್ತನೇ ತಾರೀಕು ನಾವು ವಾಪಸ್ ಬಂದ್ವಿ ಅಂತ ಸರಿ ಅಷ್ಟಾದಮೇಲೆ ಇದೆಲ್ಲ ಚಾನಲ್ಗಳಲ್ಲಿ ಹುಡುಗಿನ ಫಸ್ಟ್ ನೋಡಿದೆ ನಾನು ಹುಡುಗಿನ ನೋಡುವಾಗ ನನಗೆ ಒಂದು ಕ್ಯಾಶ್ ಬ್ಯಾಕ್ ಹೋದೆ ನಾನು ಹೋಗುವಾಗ ಈ ಜಾಗ ಅದು ಓ ಅವತ್ತು ನಾವು ನೋಡಿದ ಹುಡುಗಿ ಇದ್ದೇನೆ ಅವತ್ತು ಆ ಮಾತಾಡಿದ ಮನುಷ್ಯ ಅದು ಎಲ್ಲೋ ಯಾರತ್ರ ಒಂದು ಚಾನಲಲ್ಲಿ ಎಂಥದ್ದು ಯೂಟ್ಯೂಬಲ್ಲಿ ಅವನು ತೊದರ್ಸ್ಕೊಂಡು ಮಾತಾಡ್ತಿದ್ದನ್ನು ನಾವು ನಾನು ಚೆನ್ನಾಗಿ ಮಂದಾಗ ಮಾಡ್ಕೊಂಡೆ ಈತನೇ ನಮ್ಮನ್ನು ಬಂದು ಮಾತಾಡಿಸ್ತಾ ಆಮೇಲೆ ದಪ್ಪ ಮುಖ ಇದ್ದನು ಬಂದು ಮಾತಾಡಿಸ್ತಾ ಆಮೇಲೆ ನಿಚ್ಚು ನಿಚ್ಚು ಅಂತ ಹೇಳಿದ್ರು ಕಾರಿಂದ ಇಳ್ದೋನು ಟಿಪ್ ಟಾಪಾಗಿ ಹಿಂಗೆ ಇದೆಲ್ಲ ಇನ್ಸರ್ಟ್ ಮಾಡಿ ಮಾಡಿಕೊಂಡು ಈ ಕಾರಿಂದ ಅಷ್ಟೇ ಆಮೇಲೆ ನಾವು ಅವ್ನು ಅಷ್ಟೇ ಇಷ್ಟೆಲ್ಲ ನೋಡಿದ್ವಿ ಅಷ್ಟೇ ಅದನ್ನೆಲ್ಲ ನೋಡಿದಾಗ ನನಗೆ ಆವಾಗ ಇನ್ನಿಸ್ತೋ ಈ ಹುಡುಗಿ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ನಾವಲ್ಲಿ ನೋಡಿದ್ವಿ ಇದೇ ಹುಡುಗಿನ ಅಂತ ನನಗೆ ಆಯಿತು ಆಗ ಏನು ಮಾಡೋದು ಇದ್ದು ನಾನು ಅವ್ರು ನೋಡಿದ್ದೀವಲ್ಲ ಅವ್ರು ಇವರು ಇಷ್ಟೋ ಜನ ಬಂದು ಮಾತಾಡಿಸಿದ್ರು ನಮ್ಮನ್ನು ನಾವು ನೋಡಿದ್ದೀವಿ ಎಲ್ಲೋಗಿ ಹೋಗಿ ಹೇಳಬೇಕು ಏನು ಮಾಡಬೇಕು ಅಂತ ನನ್ನ ಮನಸ್ಸು ಭಾಳ ನೋವಾಯ್ತಿತ್ತು ಆಮೇಲೆ ನಿದ್ರೆ ಬರ್ತಾ ಇರಲಿಲ್ಲ ನನಗೆ ಆದರೆ ನಾನು ಯಾವತ್ತೂ ಮೊಬೈಲ್ ಜಾಸ್ತಿ ನೋಡದೇ ಇದ್ದೋಳು ಆವಾಗ ಅದನ್ನು ನೋಡೋಕೆ ಸ್ಟಾರ್ಟ್ ಮಾಡಿದೆ ದಿನನಿತ್ಯ ಆಮೇಲೆ ಕಂಟಿನ್ಯೂ ಮಾಡಿದೆ ನೋಡಲಿಕ್ಕೆ ತುಂಬಾ ಬೇಜಾರಾಯಿತು ನನಗೆ ಯಾವ್ಯಾವ ರೀತಿ ಇವ್ರು ಮಾಡಿದ್ರಲ್ಲ ಅದನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬಾ ದುಃಖ ಆಯಿತು ನನಗೆ ಏನು ಮಾಡೋದು ಅಂತ ಕಾಯ್ತಾಯಿದ್ದೆ ಅಷ್ಟರಲ್ಲಿ ಸರ್ ಒಡನಾಡಿ ಇದರಿಂದ ಒಂದು ಹ್ಯಾಡ್ ಕೊಟ್ಟಿದ್ರು ಯಾರಾದರೂ ಭಾಗವಹಿಸ್ಬೋದು ಅಂತ ಹೌದು ನಾನು ಅಲ್ಲಿ ಹೋಗಿ ಮಾತಾಡಬೇಕು ಅಂತ ಅಲ್ಲಿ ಹೋದೆ ಆವಾಗ ನೀವೇನು ಮಾತಾಡಬೇಡಿ ಏನು ವಿಷಯ ಹೇಳಿ ಅಂತ ಕೇಳಿದಾಗ ಇವ್ರ ಹತ್ರ ನಾನೆಲ್ಲ ಹೇಳ್ಕೊಂಡೆ ಆಮೇಲೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ನೀವು ಹೋಗಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಳಕ್ಕೆ ಹೋದರೆ ನೀವು ಉಳಿಯಲ್ಲ ಇಷ್ಟೆಲ್ಲ ಆಗಿದೆ ನೀವು ಹೋಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಇವ್ರು ನನ್ನನ್ನು ಕಳಿಸ್ಬಿಟ್ರು ನನಗೆ ಅನ್ನಿಸ್ತಾ ಹೋಗೋ ಇವ್ರಿಗೆ ಯಾರಿಗೂ ನನ್ನ ಮೇಲೆ ನಂಬಿಕೆ ಬಂದಿಲ್ಲ ಅಂತ ನನಗೊಂದು ಒಂದು ಮೂಲೆಯಲ್ಲಿ ಅನ್ನಿಸ್ತಾ ಅವತ್ತು ಆವಾಗ ಇರಲಿ ಬಿಡು ಅಂದರೆ ಇವತ್ತಿನ ಕಾಲ ಇದೇನೆ ಸತ್ಯ ಯಾರು ಕಂಡ್ರೂ ಕಾಣಲ್ಲ ಅಂತ ಇರಬೇಕು ಕಂಡಿಲ್ಲ ಅಂತ ಇರಬೇಕು ಅಂಥ ಪರಿಸ್ಥಿತಿಲಿ ನಾನೊಬ್ಳು ಬಂದು ಹೇಳಿದಾಗ ಇವರು ಇದನ್ನು ಅಷ್ಟೊಂದು ಇದು ಮಾಡ್ತಾ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ ಅಂತ ನಾನು ಬಂದೆ ಆಮೇಲೆ ಬಂದ ಮೇಲೆ ನಮ್ಮ ಪಾಡಗನ ಸುಮ್ಮನಿದ್ವಿ ಅದು ಇತ್ತೀಚೆಗೆ ಇವಾಗ ಹಿಂಗೆಲ್ಲ ಆಗ್ತಾ ಇರಬೇಕಾದ್ರೆ ಎಸ್ ಐ ಟಿ ರಚನೆ ಆಗಿದೆ ಹಿಂಗೆಲ್ಲ ಮಾಡುವಾಗ ಭಯ ಏನು ಇರೋದಲ್ಲ ಇವಾಗ ಒಂದು ವೇಳೆ ಹಂಗೆ ಭಯ ಇದ್ದರೂ ಕೂಡ ಸತ್ಯನೇ ಮರೆ ಮಾಚೋದ್ರಲ್ಲಿ ಏನೂ ಅರ್ಥ ಇಲ್ಲ ನಾವಾದರೂ ಎಷ್ಟು ದಿವಸ ಬದುಕಿರ್ತೇವೆ ಇಲ್ಲಿ ಇಂಥ ಒಂದು ಘಟನೆಯನ್ನು ಬೆಳಕಿಗೆ ತರುವಾಗ ನಾವದರಿಂದ ನಮಗೊಂದು ಸಾವಾದರೂ ಅಥವಾ ಇನ್ನೊಂದು ಇನ್ನೊಂದಾದರೂ ಅದ್ರಲ್ಲಿ ಭಯ ಪಡುವಂಥದ್ದು ಏನೂ ಇಲ್ಲ ಯಾಕಂದರೆ ನಮ್ಮ ಕರ್ತವ್ಯಗಳೆಲ್ಲ ಮುಗ್ದಿದೆ ಈಗ ಇನ್ನೂ ಭಯ ಪಡೋ ಅವಶ್ಯಕತೆ ಇಲ್ಲ ಇಂಥದ್ದನ್ನು ನೋಡಿರೋರೇ ಇದೇ ಒಂದು ಕಾರಣದಿಂದ ಎಲ್ಲವೂ ಹೈಡ್ ಆಗ್ತಾ ಇರೋದು ಯಾಕೆ ಹೇಳಿ ಸತ್ಯ ಗೊತ್ತಿದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದನ್ನು ಇರೋ ಕಾರಣ ಇದೆ ನಾವು ಮುಂದೆ ಹೋದರೆ ಏನಾಗುತ್ತೋ ಇಲ್ಲ ನಮಗೇನು ಸಿಕ್ಕರೆ ಅದ್ರಲ್ಲಿ ನಾವು ಇನ್ನೂ ಚೆನ್ನಾಗಿ ಬದುಕ್ಬೋದು ಈ ಒಂದು ಮೆಂಟಾಲಿಟಿ ಇಟ್ಕೊಂಡಿರುವಂಥ ಚೀಪ್ ಜನಗಳು ಇವಾಗ ಇರೋದ್ರಿಂದ ಇದು ಯಾವುದು ಬೆಳಕಿಗೆ ಬರ್ತಾಯಿಲ್ಲ ಇದನ್ನು ನಾನು ಏನು ಸರ್ ಕರೆದರು ಬಂದಿದ್ರು ನಾನು ಹೇಳ್ಕೊಂಡೆ ಇಷ್ಟರಲ್ಲಿ ಏನೋ ಇದು ಸತ್ಯ ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ನಾನು ಯಾವತ್ತೂ ಯಾರ ಮುಂದೆ ಎಲ್ಲ ಹೋಗಿ ಯಾವ್ದ್ರಲ್ಲೂ ಭಾಗವಹಿಸಿಲ್ಲ ಇದೊಂದು ಘಟನೆ ನೋಡಿದಾಗ ಇದೆಲ್ಲ ಬೆಳಕಿಗೆ ಬಂದಾಗ ಇದನ್ನು ಸುಮ್ಮನೆ ಬಿಡಬಾರ್ದು ಇದನ್ನು ಹೇಳ್ಬೇಕು ಅಂತ ನನ್ನ ಮನಸ್ಸು ತುಂಬನೇ ರೀತಿ ಎಫಿಕ್ಟ್ ಆಗಿಬಿಟ್ಟಿದೆ ಸೇರ್ಕೊಂಬಿಟ್ಟಿದೆ ಅದ್ರೊಳಗೆ ಇದು ಇದನ್ನು ಇದನ್ನು ಮಾಡಬೇಕು ಅಂತ ಇದನ್ನು ಹೇಳ್ಬೇಕು ಅಂತ ಅದರಿಂದ ಮತ್ತು ನನಗೆ ಇದರಿಂದ ಯಾವ ಲಾಭವೂ ಇಲ್ಲ ಮತ್ತು ಇನ್ನೊಂದು ಇವ್ರು ಯಾರು ನೀವು ಯಾರು ನನಗೆ ಗೊತ್ತೇ ಇಲ್ಲ ಗೊತ್ತಿಲ್ಲ ಇವರು ಗೊತ್ತಿಲ್ಲ ಯಾರೂ ಗೊತ್ತಿಲ್ಲ ನಾನು ತಿಳುವಳಿಕೆ ಇಲ್ದವಳು ಅಲ್ಲ ಜೊತೆಗೆ ಇಂಥ ಘಟನೆಗಳ ಬಗ್ಗೆ ಹೋದರೆ ಏನಾಗುತ್ತೆ ಹೆಂಗಾಗ್ಬೋದು ಅನ್ನೋದು ಗೊತ್ತಿರುತ್ತೆ ನನಗೆ ಆದರೂ ಸಹ ಇಂಥವೆಲ್ಲ ಹಿಂಗೆ ಆಗ್ತಾಯಿರೋದಕ್ಕೇನೆ ನಮ್ಮ ಹೆಣ್ಣುಮಕ್ಕಳಿಗೆ ಉಳಿಗಾಲ ಇಲ್ಲ ಮುಂದಿನ ಪೀಳಿಗೆಗಾದರೂ ಇಂಥ ಘಟನೆಗಳು ನಡೀಬಾರ್ದಲ್ಲ ಅದಕ್ಕೆ ಇದೊಂದು ಎಲ್ಲ ಈ ಒಂದು ವಿಚಾರನ ಎಲ್ಲರ ಮುಂದೆ ಬಹಿರಂಗವಾಗಿ ಇದನ್ನು ಬಿಚ್ಚಬೇಕು ಅನ್ನೋ ಒಂದು ಮನಸ್ಸಿದೆ ನನಗೆ ದಯವಿಟ್ಟು ತಾವೆಲ್ಲರೂ ಇದನ್ನು ಸಹಕರಿಸಿ ಇದನ್ನು ಒಂದು ಬೆಳಕಿಗೆ ತರಕ್ಕೆ ಆಸ್ಪದ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿಯಿಂದ ಕೇಳ್ಕೊಳ್ತೀನಿ ನಮಸ್ಕಾರ ಎಸ್ ಐ ಟಿ ಮುಂದೆ ಎಸ್ ಐ ಟಿ ಮುಂದೆ ಆಮೇಲೆ ಸರ್ ಬಂದಿದ್ದಾಗ ಎಸ್ ಐ ಟಿ ಅವರು ಕಾಲ್ ಮಾಡಿ ಎಸ್ ಐ ಟಿ ಅವರಿಗೆ ಕಾಲ್ ಮಾಡಿಕೊಟ್ಟರು ನಾನು ಇದೇ ವಿಚಾರನ ಅವ್ರ ಹತ್ರ ಹೇಳಿದೆ ಅಲ್ಲಿ ನಡೆದಿರೋ ಘಟನೆ ಏನಿದೆ ಇವಾಗ ಹೇಳಿದ್ನಲ್ಲ ತಮ್ಮ ಮುಂದೆ ತಮ್ಮ ಮುಂದೆ ಇವಾಗ ಎಷ್ಟೋ ತನಕ ಮಂಡಿಸಿದ್ನಲ್ಲ ಆ ವಿಚಾರವನ್ನು ಅವ್ರ ಹತ್ರ ಎಳೆ ಎಳೆಯಾಗಿ ಬಿಚ್ಚಿ ಇಟ್ಟೆ ಬಿಚ್ಚಿ ಇಡಬೇಕಾದ್ರೆ ಅದ್ರಲ್ಲಿ ಅದರಲ್ಲಿ ಒಂದಿತ್ತು ಅಕ್ಟೋಬರ್ ಅಂತ ಹೋಗಿ ಇದು ಮಂತು ಒಂದು ಮಿಸ್ ಇದಾಗಿ ತಿಂಗಳು ಬದಲಾವಣೆ ಆಗ್ಬಿಟ್ಟಿದೆ ಅಲ್ಲಿ ನಾನು ಅಕ್ಟೋಬರಲ್ಲಿ ಹೋಗಿದಿದ್ದು ಅದು ಒಂಬತ್ತು ಹತ್ತು ಹೇಳೋಕ್ಕೆ ಹೋಗಿ ಒಂಬತ್ತು ಏನು ಹೇಳಿದೆ ನಾವು ಒಂಬತ್ತನೇ ತಾರೀಕಲ್ಲಿ ಅಲ್ಲಿ ಬಟ್ ತಿಂಗಳು ಒಂಬತ್ತು ಹೇಳ್ಬಿಟ್ಟಿದ್ದೀನಿ ಇದೊಂದೇ ಇದ್ದಿದ್ದು ಇಲ್ಲ ಇಲ್ಲ ಬೇರೆ ವಿಚಾರ ಎಲ್ಲ ಸಂಕ್ಷಿಪ್ತವಾಗಿ ಅವ್ರ ಹತ್ರ ಮುಂದೆ ಇಟ್ಟಿದ್ದೀನಿ ಇದನ್ನು ಅವರು ಯಾವ ರೀತಿ ಅಕ್ಸೆಪ್ಟ್ ಅಂತ ಗೊತ್ತಿಲ್ಲ ಬಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾನು ಎಲ್ಲಿ ಬೇಕಾದರೂ ಬಂದು ಸತ್ಯ ಹೇಳ್ತೀನಿ ನಾನು ಇದನ್ನು ಮುಚ್ಚಿಡೋಕಾಗ ಇದನ್ನು ಮುಚ್ಚಿಡೋಕ್ಕೂ ಅಂತ ಯಾರಿಗೂ ಎದುರುಕೊಂಡಲ್ಲ ಅಥವಾ ಅದನ್ನು ನನ್ನ ಮನಸ್ಸಿಗೆ ದ್ರೋಹ ಮಾಡಿ ನಾನು ಇಟ್ಕೊಳ್ಳೋಕ್ಕೂ ಆಗಲ್ಲ ಅಥವಾ ಇಂಥ ವಿಚಾರಗಳಲ್ಲೇ ನಾನು ಎಲ್ಲೂ ಭಾಗಿಯಾಗಿಲ್ಲ ಯಾವ ವಿಚಾರನೂ ನಾನು ಇಂಥದ್ದು ಇಷ್ಟರ ಮಟ್ಟಿಗೆ ನಾನು ಗಣನೆಗೆ ತಗೊಂಡಿದ್ದು ಇಲ್ಲ ಇದರಲ್ಲಿ ಭಾಳ ಇದಿದೆ ಇದರೊಳಗಡೆ ಆಳವಾಗಿ ಅಳದಷ್ಟು ಅದರೊಳಗಿಂದ ಈಚೆಗೆ ತೆಗೆ ಸತ್ಯಾಂಶ ಅಡಗಿದೆ ಅದನ್ನು ನಮ್ಮಂಥವ್ರು ನಿಮ್ಮಂಥವರು ಎಲ್ಲರೂ ನಾನು ಮುಖ್ಯವಾಗಿ ಯಾವಾಗಲೂ ಹೇಳೋದೇನೆಂದರೆ ಏನಾದರೂ ಒಂದು ವಿಚಾರ ಬಂದಾಗ ಹೆಂಗು ಇಂಥ ವಿಚಾರಗಳಲ್ಲಿ ಹೆಂಗುಸ್ರೆ ಎದ್ದು ನಿಲ್ಲಿ ಹೆಂಗ್ ಹೆಣ್ಣುಮಕ್ಳು ಬನ್ನಿ ಮುಂದೆ ಬನ್ನಿ ಅಂತ ಹೇಳ್ತಿರ್ತೀನಿ ಇದಕ್ಕೆಲ್ಲರೂ ಕರೆ ಕೊಟ್ಟರೆ ಮಕ್ಕಳು ಮುಂದೆ ಅಲ್ಲ ಎಲ್ಲರೂ ನಿಂತ್ಕೊಳ್ಳೋಕಾಗದೇ ಇರೋ ಸಾಧ್ಯ ನಮ್ಮಂಥವ್ರವರು ನಿಂತ್ಕೊಂಡ್ರೆ ಒಂದು ಪ್ರಗತಿ ಅಥವಾ ಸಾಗ್ಬೋದು ನಾವು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಹೆಂಗಸ್ರುಗಳು ಸೇರಿಕೊಂಡಿದ್ದನ್ನು ಮುಂದೆ ತರಬೇಕು ಇಂಥ ವಿಚಾರಗಳನ್ನು ಮುಂದಕ್ಕೆ ಮುಂದೆ ಇಡಬೇಕು ಅಂತ ನಾನು ಕೇಳ್ಕೊಂಡಿ ಇಲ್ಲಿ ತಪ್ಪಿದರೆ ಕ್ಷಮಿಸಿ ನನ್ನನ್ನು ಆದರೂ ಆದರೂ ಅನ್ಯಥ ಯಾರೂ ಏನೂ ತಿಳ್ಕೊಬಾರ್ದು ನಾನು ಸತ್ಯ ಹೇಳ್ತಾ ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ ಯಾರು ಪರಿಚಯವೂ ಇಲ್ಲ ಅಥವಾ ಅಲ್ಲಿ ಸೌಜನ್ಯ ಕಡೆಯವರು ನನಗೆ ಯಾರೂ ಗೊತ್ತಿಲ್ಲ ಆ ಏರಿಯಾದ ಅದು ಹೊಸ ನೋಡಿ ನಮ್ಮದು ನೇಟಿವ್ ಬಂದು ಮೂಡಿಸಿ ಎಡಮಾರ್ನಳ್ಳಿ ಕನಕಪುರ ತಾಲೂಕು ಅಲ್ಲಿಂದ ಬಂದು ಕಾರ್ಯನಿಮಿತ್ತ ಇಲ್ಲಿ ಮಂಡ್ಯದಲ್ಲಿ ನಾವು ನೆಲೆಯಾಗಿದ್ದೇವೆ ಆದರೆ ನೆಲೆಯಾಗಿದ್ದರೂ ಕೂಡ ನಾವು ಯಾರು ಯಾರು ರಾಜಕೀಯ ಪಕ್ಷದವ್ರ ಜೊತೆನೂ ಇಲ್ಲ ಅಥವಾ ಇನ್ನೊಂದು ಇನ್ನೊಂದು ಹಣ ಅಥವಾ ಇನ್ನೊಬ್ಬರು ನಮ್ಮ ಸಪೋರ್ಟಿವೋ ಇಂಥವ್ರು ಯಾರೂ ನಮ್ಮ ಸಂಪರ್ಕ ಇಲ್ಲ ನಾವಾಯಿತು ನಮ್ಮ ಕೆಲಸ ಆಯಿತು ನಮ್ಮದೇನಿದೆ ಅಷ್ಟೇ ನಾವು ನೋಡ್ಕೊಂಡಿರೋದು ಬಟ್ ಇಲ್ಲಿ ಈ ಥರ ಒಂದು ದೈವ ಸನ್ನಿಧಿಗೆ ಅಂತ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಆಗಿರ್ಬೇಕಾದ್ರೆ ಅದು ಇಷ್ಟು ವರ್ಷದ ಮೇಲೆ ನನಗೆ ಹನ್ನೆರಡು ವರ್ಷದ ಮೇಲೆ ನನಗೆ ಇದೆಲ್ಲ ಅದೆಲ್ಲ ಮರುಕಳಿಸಿ ಬಂದಾಗ ಅದು ನನಗೆ ನನ್ನ ಮನಸ್ಸನ್ನ ಆಟ್ಕೊಂಡಾಗ ನನಗೆ ಇದನ್ನು ಪಡಿಸ್ಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಿದ್ದೆ ಅದರಿಂದ ನಾನು ಮುಕ್ತವಾಗಿ ತಮ್ಮಕ್ಕರೆಲ್ಲ ಮಾತಾಡಿದ್ದೀನಿ ಇದನ್ನೆಲ್ಲ ನೋಡಿ ಇದು ಸತ್ಯವಾಗಿದೆ ಇದ್ರ ಬಗ್ಗೆ ಒಂಚೂರು ಎಲ್ಲರೂ ಕಾಳಜಿ ವಹಿಸ್ಬೇಕು ಅಂತ ಕೇಳ್ಕೊತೀನಿ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡ್ತೀನಿ ಸರ್ ಅದೇ ಇವಾಗ ಸ್ವಲ್ಪ ಏಜಾಗಿರುತ್ತೆ ಬಟ್ ಅವರು

ಹಾ ಹೌದು ಸರ್ ಈ ಮಾಡ್ತೀನಿ ಹೇಳಿದೀನಿ ನಾನು ಕಂಡಿದ್ದೀನಿ ಸರ್ ಅದು ಸಾಕ್ಷಿ ಆಗುತ್ತೆ ಅವರು ಅದೇ ಮಾತಾಡಿದ್ದು ಅವರು ಅದೇ ಅಜ್ಜಿ ಇಲ್ಲ ಸರ್ ಅವರು ಎಕ್ಸ್‌ಪರ್ಟ್ ಆದ್ರು ಒಂದು ಟೋಟ ಇದೆ ನಿಮ್ಮ ಧೈರ್ಯಕ್ಕೆ ನಿಜಕ್ಕೂ ನಾವು ಮೆಚ್ಚಬೇಕು ನಿಮ್ಮ ಕುಟುಂಬ ನಿಮಗೆ ಸಹಕಾರಿಯಾಗಿ ನಿಂತಿದ್ಯಾ ಯಾಕಿಲ್ಲ ಸರ್ ಇದು ನನ್ನ ಪರ್ಸ್ನಲ್ ವಿಚಾರನ ಎಲ್ಲರ ಮುಂದೆ ಹೇಳ್ಕೊಳ್ಳೋ ಅಗತ್ಯ ನನಗಿಲ್ಲ ಅನಿಸುತ್ತೆ ಯಾಕಂದರೆ ನಾನು ನನ್ನ ಮನಸ್ಥೈರ್ಯವನ್ನು ನನ್ನ ಆತ್ಮಸ್ಥೈರ್ಯವನ್ನು ಈಗಿಂದಲ್ಲ ನಾನು ಸಣ್ಣ ಮಗುವಿಂದನೂ ರೂಢಿಸ್ಕೊಂಡಿದ್ದೀನಿ ಯಾಕಂದರೆ ಅದು ಇವತ್ತು ನಾನು ಯಾರಿಂದನೂ ಒಂದು ಬೆರಳು ತೋರಿಸ್ಕೊಳ್ಳೋ ಮಟ್ಟದಲ್ಲಿ ಕೀಳು ಮಟ್ಟದಲ್ಲೂ ನಡೆದಿಲ್ಲ ಬಟ್ ನನ್ನ ಬೆನ್ನನ್ನು ನಾನೇ ತಟ್ಕೊಳ್ಳಲ್ಲ ಬಟ್ ನನಗೆ ನಾನು ಭಗವಂತ ನನಗೆ ನಾನು ಸರಿಸಾಟಿ ಅಂತ ನಾನು ಅನ್ಕೋತೀನಿ ನನ್ನ ಕುಟುಂಬದವರು ಅಂತ ನನ್ನನ್ನು ಆಕ್ಷೇಪ ಮಾಡೋರಾಗ್ಲಿ ಅಡ್ಡಿಪಡಿಸೋರಾಗಲಿ ಇನ್ನೊಂದಾಗಲಿ ಬಂಧು ಬಳಗ ತುಂಬ ಇದ್ದಾರೆ ಬಟ್ ನಾನು ಅವರ ಒಂದು ಯಾವುದೇ ಇದರಲ್ಲೂ ನಾನು ಬೆಳೆದಿಲ್ಲ ಮತ್ತು ನನಗಿಬ್ಬರು ಹೆಣ್ಮಕ್ಳಿದ್ದಾರೆ ಅವ್ರಿಗೊಂದೆಲ್ಲ ಜವಾಬ್ದಾರಿ ಎಲ್ಲ ಮುಗಿಸ್ಕೊಂಡಿದ್ದೀನಿ ನಾನು ಅಷ್ಟಾದಮೇಲೆ ಏನೋ ಕಷ್ಟ ಕಾರ್ಪಣೆಗಳು ಇರುತ್ತೆ ಇಲ್ಲ ಇಲ್ಲ ಯಾಕಂದರೆ ಅವರಿಗಿಂತ ವಿಚಾರಗಳೆಲ್ಲ ನಾನು ಹೇಳ್ಕೊಂಡು ಇಲ್ಲ ಯಾಕಂದರೆ ಅವರು ಬೇರೆ ಫ್ಯಾಮಿಲಿಗೆ ಸೇರ್ಕೊಂಡವರು ಒಂದು ಇನ್ನೊಂದು ನನ್ನನ್ನು ಆಕ್ಷೇಪ ಮಾಡೋಕ್ಕೂ ಅವರು ನನ್ನ ಬಗ್ಗೆ ಏನೋ ಏನೋ ಒಂದು ಕೀಳರಮೆಯಾಗಿ ಮಾತಾಡೋಕ್ಕೂ ಯಾರೂ ಇಲ್ಲ ನನಗೊಂದು ತುಂಬ ಗೌರವ ಇದೆ ಎಲ್ಲ ಕಡೆಯೂ ಒಂದು ರಿಲೇಷನ್ಶಿಪ್ಪಲ್ಲೂ ಅಷ್ಟೇ ಫ್ರೆಂಡ್ಶಿಪ್ಪಲ್ಲೂ ಅಷ್ಟೇ ಎಲ್ಲ ಕಡೆನೂ ಒಂದು ಇದಿದೆ ಬಟ್ ನಾನು ಇಂಥ ವಿಚಾರಗಳನ್ನು ಹತ್ರನೂ ಹೇಳ್ಕೊಳ್ಳೋದು ಅಥವಾ ಅವರ ಒಂದು ಏನಾದ್ರು ಅನುಮತಿ ಪಡ್ಕೊಳ್ಳೋದು ಅಥವಾ ಇನ್ನೇನಾದ್ರು ಅವರ ಆಕ್ಷೇಪ ಏನಾದರೂ ಇದೆಯಾ ಇಂಥದ್ದಕ್ಕೆಲ್ಲ ಯಾರು ಏನೂ ಇಲ್ಲೇ ಆದ್ರೆ ಯಾರು ತನಿಖೆ ಅಲ್ಲ ಸರ್ ಈಗ ನಿಮ್ಗೆ ಒಂದು ವರ್ಷ ಇದು ಮುಂಚೆನೆ ಬಂದು ಹೇಳಿದ್ರೆ ಮೇಡಮ್ ಆದ್ರೆ ನೀವು ಈಗ ಕೊಟ್ಟ್ರಿ ಅಂತ ಅಲ್ಲ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಇಲ್ಲಿ ಬರ್ಬೇಕಂದ್ರೆ ಇವ್ರು ಆಡ್ ಕೊಟ್ಟ್ಮೇಲೆ ಇವ್ನ ಆಡಿದೆ ಮುಗ್ದೋಗುತ್ತೆ ಪ್ರೋಗ್ರಾಮ್ ಇದೆ ನಾನು ಎಲ್ಲಿ ಹುಡ್ಕೊಂಡು ಹೋಗೋದು ಏನು ಮಾಡೋದು ಅಂದರೆ ಆಮೇಲೆ ಇವರೊಂದು ನಂಬರ್ ಕೊಟ್ಟರೆ ಆದ್ಮೇಲೆ ನಾನು ಅಪ್ಪರಿಸಿತ್ತಳು ಯಾವ ರೀತಿ ಇವ್ರ ಹತ್ರ ಫೋನ್ ಕರೆ ಮೂಲಕ ಮಾತಾಡೋದು ಅಂತ ನಾನೆಲ್ಲಾನು ಯೋಚನೆ ಮಾಡ್ತೀನಿ ಆವಾಗ ಏನೂ ಇಲ್ಲ ಡೈರೆಕ್ಟಾಗಿ ಅವ್ರ ಹತ್ರ ಹೋಗಿ ವಿಚಾರ ಮುಟ್ಟಿಸ್ಬೇಕು ಏನು ಮಾಡಬೇಕು ಅಂತ ತಿಳ್ಕೊಂಡು ಆ ಆ್ಯಡ್ ನೋಡಿದ ಮಾರ್ನಿಗೆ ನಾನು ಇಡೀ ಮೈಸೂರಲ್ಲೆಲ್ಲ ಕೆಲವೊ ಯಾರಿಗೂ ಒಡನಾಡಿ ಸಂಸ್ಥೆ ಅಂದರೆ ಕೆಲವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ಸರ್ ಇದುವರೆಗೂ ಆಮೇಲೆ ಬಂದ್ಬಿಟ್ಟು ನಮ್ಮ ಮಂಡ್ಯದಲ್ಲೇ ಒಬ್ಬರು ಹೇಳಿದ್ರು ನನಗೆ ಏನಂದರೆ ಯಾರು ಯಾವತ್ತೋ ನಿಮ್ಮ ಎಷ್ಟೋ ಒಂದು ಇಪ್ಪತ್ತೈದು ವರ್ಷದಿಂದ ನಿಮ್ಮ ಸಂಸ್ಥೆಗೆ ಬಂದಿದ್ರಂತೆ ಈ ಥರ ಊಟಗಳಲ್ಲಿ ಅಂತ ಹೋಗಿ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಅಲ್ಲಿ ಬಂದು ಊಟ್ಗಳಲ್ಲಿ ಅಂದರೆ ಎಲ್ಲಿ ಇಳ್ಕೋಬೇಕು ಏನು ಅಂತಲೂ ಗೊತ್ತಿಲ್ಲ ಎಲ್ಲೆಲ್ಲೋ ಇಳ್ಕೊಬಿಟ್ಟಿದೆ ಸ್ಟಾಪಲ್ಲಿ ಆಮೇಲೆ ಅಲ್ಲಿಂದ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಬಂದಾಗ ನಿಮ್ಮ ಮುಂದಿನ ಲೈನ್ ಒಂದು ಕ್ರಾಸ್ ಇದೆಯಲ್ಲ ಅಲ್ಲಿಗೆ ಹೊರಟೋಗಿದ್ದೆ ಅವರು ಹೇಳಿದ್ರು ಹಿಂದೆಗಡೆ ಲೈನಲ್ಲಿದ್ದೆ ಅಂತ ಆವಾಗ ಬೆಳಗ್ಗೆ ಹೊರಟೋಳು ನಾನು ಎಂಟು ಗಂಟೆಗೆ ಮನೆ ಬಿಟ್ಟವಳು ಈ ಸರ್ನ ಭೇಟಿ ಮಾಡೋಕ್ಕೆ ಒಂದು ಎಷ್ಟು ಮೂರು ನಾಲ್ಕು ಗಂಟೆನೂ ಆಗಿತ್ತು ಅನಿಸುತ್ತೆ ಅಷ್ಟು ನಾನು ಶ್ರಮಪಟ್ಟು ಕಷ್ಟಪಟ್ಟು ಅಲ್ಲಿವರೆಗೆ ಬಂದಿದ್ದೀನಿ ಅಂದರೆ ನಾನು ಒಬ್ಬಳೇ ಬಂದಿದ್ದೀನಿ ಅವತ್ತು ಫಸ್ಟ್ ಡೇ ಬಟ್ ನನಗೇ ಭಾಳ ಮುಖ್ಯ ಆಗುತ್ತೆ ಅವ್ರು ಹೇಳಬೇಕು ಈ ಮಾತು ಭಾಳ ಮುಖ್ಯ ಆಗುತ್ತೆ ಹುಡುಕಂಡು ಬಂದಿದ್ದೀನಿ ಒಡನಾಡಿ ಸುಮಾನ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಯಾಕೆಂದ್ರೆ ಆರೋಪಗಳು ಎಲ್ಲರೂ ಹಿಡ್ಕೊ ಬಂದ್ಬಿಟ್ಟವ್ರ ಏನೋ ಅಲ್ಲ ಮೇಡಮ್ ಇವಾಗ ಅವತ್ತು ಛತ್ರಿ ಹಿಡ್ಕೊಂಡು ಹೋಗಿ ಹುಡುಗಿ ನೋಡಿದ್ರಲ್ಲ ಇವತ್ತು ಬೇರೆ ಕಡೆ ಫೋಟೋ ಎಲ್ಲ ಓಡಾಡ್ತಿತ್ತಲ್ಲ ಹುಡುಗಿ ಸ್ಪಷ್ಟ ಯಾಕಂದ್ರೆ ಅದು ಅದೇ ಹುಡುಗಿ ಅಂದ್ರೆ ಅವಳು ಸೇಮ್ ನನ್ನ ತಂದೆ ತಂಗಿನ ಮಗಳ ಮಗಳು ಜ್ಯೋತಿ ಅಂತ ಇದ್ದಾಳೆ ಸೇಮ್ ಹುಡುಗಿ ಅದೇ ತರ ಇದ್ದಾಳೆ ಬೇಕಾದ್ರೆ ನಮ್ದೊಂದು ಫೋಟೋನು ಬೇಕಾದ್ರೆ ಅದು ಅಂದ್ರೆ ನಾನು ಇವಾಗ ದೂರ ಊರಿರೋದು ಅದು ಅವಳು ತೀರ್ಕೊಂಬಿಟ್ಲು ಅವಳು ತೀರ್ಕೊಂಬಿಟ್ಲು ಅವಳು ತೀರ್ಕೊಂಡು ಒಂದು ಏಳೆಂಟು ವರ್ಷ ಆಯಿತು ಸೇಮ್ ಫೇಸ್ ಕಟ್ಟು ಎಲ್ಲ ಅವಳು ಹೋಗ್ತಾ ಛತ್ರಿ ಹಿಡ್ಕೊಂಡು ಓಡುವಾಗ ಅವಳು ಈ ಕಡೆ ನನ್ನ ಕಡೆ ಫೇಸ್ ಮಾಡಿದ್ಳು ಅವಳು ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಿದ್ದಲ್ಲ ನಾನು ಅವಳ ಕಡೆ ನೋಡ್ದೆ ಇಲ್ಲಿ ನಮ್ಮ ಜ್ಯೋತಿ ಥರ ಇದ್ದಾಳಲ್ವ ಅಚ್ಚಿ ಕೆಂಚಮ್ಮ ಪಾಪ ನಮ್ಮ ಜ್ಯೋತಿ ಸಂತ ಅಂತ ಅವ್ರಿಗೆ ತೋರಿಸ್ತೆ ನಾನು ಅಣ್ಣಾ ಇಲ್ಲಿ ಮೇಡಮರಕ ಸೌಜನ್ಯ ಕೇಸನ್ನು ಬಿಟ್ಟು ನೋಡುತ್ತೆ ಅಂತ ಇರುತ್ತೆ ಸೊ ಅವರು ಈಗ ಈ ಇದನ್ನು ನೋಡುತ್ತಾ ಇದೆ ಯಾವುದು ಒಂದು ಕನೆಕ್ಟ್ ಟೇಕ್ ಹೀಗೆ ಡೆತ್ ಎಲ್ಲಾ ಬಂದಿದೆಯಲ್ಲ ಒಂದು ಆರು ಸಿಕ್ಕಿದೆ ಅನ್ನುವ ಒಂದು ಆತ್ರೆ ಅದು ಗೊತ್ತಿಲ್ಲ ನಮ್ಗೆ ಅಲ್ಲಿಯ ಪೊಲೀಸ್ ಇದು ಹಿಂಬಾಗಿಲಿನ ಮೂಲಕವಾಗಿ ಕನೆಕ್ಟಿವಿಟಿ ಬಗ್ಗೆ ಈಗ ಸರ್ ಈಗ ನಾವು ಪ್ರೆಸೆಂಟ್ ಮಾಡ್ಬೇಕಾದ್ರೂ ಕೂಡ ಎಷ್ಟೇ ಇಮೋಷ್ನಲ್ ವಿಷಯ ಆದರೂ ಕೂಡ ಲೀಗಲ್ ಆಗಿ ತಾಂತ್ರಿಕ ಟೆಕ್ನಿಕಲ್ ಆಗಿ ಪ್ರೆಸೆಂಟ್ ಮಾಡೋರು ಈಗ ಇವರು ನೋಡಿದ್ದು ಸೌಜನ್ಯೇ ಆಗಬೇಕು ಅಂತ ಏನು ಇಲ್ಲ ಆ ದಿವಸ ಅವ್ರ ಸೌಜನ್ಯ ಅಂದ್ರೆ ಯಾರು ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಒಂದು ಎರಡನೇದು ಅವ್ರು ನೋಡಿದ್ದು ಒಂದು ಹುಡುಗಿಯನ್ನ ಅಪಹರಣ ಮಾಡ್ಕೊಂಡು ಹೋಗ್ತಿದ್ದಂತ ದೃಶ್ಯವನ್ನಷ್ಟೇ ದಿನ

ಕೋರ್ಟಿನ ವಿಚಾರಗಳು ಬೇರೆ ಇದ್ದಾವೆ ನಾವು ಎಷ್ಟೇ ಮಾತಾಡೋದು ಕೋರ್ಟಲ್ಲಿ ಏನು ಒಂದು ನಿಮಿಷ ತಡಿಯೋಣ ಏನೋ ಹೇಳ್ತಿದ್ವಿ ಮರ್ತೋಗ್ಬಿಡ್ತದೆ ಏನೋ ಹೇಳ್ತೀನಿ ಒಂದು ನಿಮಿಷ ಕೋರ್ಟಲ್ಲಿ ಒಂದೇ ಒಂದು ಅಂಶದಲ್ಲಿ ಕೋರ್ಟ್ ಖುಲಾಸೆ ಆಗ್ಬಿಡುತ್ತೆ ಬೆನಿಫಿಟ್ ಆಫ್ ಡೌಟ್ ಹೆಂಗೆ ಹೆಂಗೋ ನಾವು ಎಷ್ಟು ವಿಸ್ತೃತವಾಗಿ ಮಾತಾಡಲಿಕ್ಕೆ ಬರ್ತಿಲ್ಲ ಕತೆ ಹೇಳ್ಕೊಂಡು ಬಿಡಲ್ಲ ಎರಡನೇದು ಆ ದಿವಸ ಅವಳನ್ನೇ ಮಾತ್ರ ಅಪಹರಣ ಮಾಡಿರಬೇಕು ಅಂತ ಏನೂ ಇಲ್ಲ ಸೌಜನ್ಯ ಮಾತ್ರ ಅಪಹರಣ ಆಗಿರಬೇಕು ಅಂತ ಹೇಳುವಂಥ ಕೋರ್ಟ್ ಪಾಯಿಂಟ್ ಆಫ್ ವ್ಯೂಲಿ ಹೇಳ್ತಿರೋದು ಆ ದಿವಸ ಬೇರೆ ಯಾರಾದ್ರೂ ಕೂಡ ಆಗಿರ್ಬೋದು ಸೌಜನ್ಯಗಳನ್ನ ಎತ್ತಾಕೊಂಡು ಹೋಗೋಕ್ಕಿಂತ ಮೊದಲು ಇನ್ನೊಬ್ಳು ಯಾರೋ ಎಕ್ಸ್ ವೈ ವೈಸಡ್ನ ಎತ್ತಾಕೊಂಡು ಯಾಕೆ ಹೋಗಿರಬಾರ್ದು ಅಂತಲೂ ಕೂಡ ಬರ್ತದೆ ಇವ್ರು ಹೇಳಬೇಕಾಗಿದ್ದೇನು ಒಂದು ಹೆಣ್ಮಗಳ್ನ ಎತ್ತಾಕೊಂಡು ಹೋಗಿದ್ದನ್ನ ನಾನು ನೋಡಿದ್ದೀನಿ ಹೇಳೋ ಮತ್ತೊಬ್ಳು ಗೊತ್ತಿಗೆ ನಾನು ನೋಡಿದ್ದೀನಿ ಯಾಕೆಂತಂದರೆ ಈಗಿರೋದು ಅವ್ರಿಗೆ ಇರುವಂಥ ಪ್ರಾವಿಷನ್ ಏನಂತಂದರೆ ಯಾರಾದರೂ ಈ ಥರದನ್ನ ನೋಡಿದವರು ಇದ್ದರೆ ಬಂದು ಹೇಳಿ ಅಂತ ಅವ್ರು ಕರೆ ಕೊಟ್ಟಿರೋದ್ರಿಂದ ನಾನು ಈ ಥರದ ಒಂದು ಕಾರಣದಿಂದ ಹೋಗಿದ್ದೀನಿ ಇಂಥದ್ದನ್ನು ನಾನು ನೋಡಿದ್ದೀನಿ ಮತ್ತು ನಿಮ್ಮ ವೈಜ್ಞಾನಿಕ ತನಿಖೆಗಳು ಯಾವುದಿದ ಅವುಗಳಿಗೆ ನಾನು ಬದಲಾಗಿದ್ದೀನಿ ನಿಮ್ಮ ಕತೆ ಹೇಳೋಕ್ಕಾಗಲ್ಲ ಇಲ್ಲಿ ನೀನು ಹೇಳ್ದೆ ಹಾಗೆ ಡೌಟ್ ಮಾಡಿಬಿಡ್ತಾರೆ ಅಂತ ಹೇಳೋಕ್ಕೆ ಯಾಕೆ ಅಂತಂದರೆ ನಾರ್ಕೋ ಅನಲಿಸಿಸ್ ಟೆಸ್ಟು ಬ್ರೈನ್ ಮ್ಯಾಪಿಂಗು ಇಂಥದ್ಕೆಲ್ಲ ಹಾಕ್ಬೇಕಾಗ್ತದೆ ಅಲ್ಲೇನೋ ಸುಳ್ಳು ಹೇಳ್ತಿದ್ದಾನೆ ಅಥವಾ ಸ್ಟ್ಯಾನ್ಲಿ ಆದ್ಲೀಪರ್ಸು ಹೇಳ್ಕೊಟ್ಟವ್ರೆ ಅಂತ ಅವು ನಮ್ಮ ಬಂದು ಸಿಕ್ಕಿಸ್ತವೆ ಸೊ ಹಂಗಾಗಿ ಇವೆಲ್ಲ ನಡೆಯಲ್ಲ ಅವ್ರು ಏನು ಹೇಳ್ತಿದ್ದಾರೆ ಅದಕ್ಕೆ ಅವ್ರು ಬದ್ಧವಾಗಿ ಇರ್ತಾರೆ ಹೇಳುವಂಥದ್ದು ಅಲ್ಲಿಗೆ ಟೆಸ್ಟ್ಗಳಲ್ಲೇ ಗೊತ್ತಾಗುತ್ತೆ ಡೇಟು ಈಗ ಮೇಡಮ್ಮು ಅವತ್ತು ನೋಡಿದಾರಲ್ವಾ ಆ ಘಟನೆಗೂ ಸೌಜನ್ಯ ತೀರ್ಕೊಂಡ ಡೇಟ್ಗೂ ಮ್ಯಾಚ್ ಆಗ್ತಾ ಇದೆ ಅಂತ ಯಾಕಂದ್ರೆ ನೀನು ಮಾತಾಡ್ತಾ ಇಲ್ಲೆ ಸೊ ಇದೇ ಆಗಿರ್ಬೇಕು ಅಂತೇನಿಲ್ಲ ಅಂತಂದಲ್ಲ ನಮ್ಗೆ ಆ ಮೇಡಮ್ ಡೇಟ್ ಇದೆಯಲ್ಲ ಅವರು ನ ನೋಡಿದ ದೃಶ್ಯದ ದಿನ ಇದೆಯಲ್ಲ ಅದು ಈಗ ನಮ್ಗೆ ಅಲ್ಲಿ ಬರ್ತಾ ಇರ್ತಕ್ಕಂಥ ಅವಳ ಘಟನೆ ನಡೆದಿರ್ತಕ್ಕಂಥದ್ದು ಮ್ಯಾಚ್ ಆದರೆ ಸಾಕು ನಮ್ಗೆ ಆಮೇಲೆ ಯಾರೋ ಅವಳೋ ನೆಕ್ಸ್ಟ್ ಮಾಡಿ